ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ Badami ವತಿಯಿಂದ ಪೌರ ಕಾರ್ಮಿಕರ ಹಲವಾರು ಬೇಡಿಕೆ ಕುರಿತು ಪಂಜಿನ ಮೆರವಣಿಗೆ ಮೂಲಕ ಪ್ರತಿಭಟನೆ ನಡೆಸಿದರು. ಬಾಗಲಕೋಟೆ ಜಿಲ್ಲೆಯ Badami ತಾಲೂಕು ಪಟ್ಟಣದ ಪುರಸಭೆ ಕಾರ್ಯಾಲಯದಿಂದ ಮುಖ್ಯ ರಸ್ತೆಯಲ್ಲಿ ಘೋಷಣೆ ಕೂಗುತ್ತಾ ತಮ್ಮ ಬೇಡಿಕೆಯ ಪರಿಹಾರ ಕುರಿತು ಪ್ರತಿಭಟನೆ ನಡೆಸಿದರು. ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಗ್ರಾಹಕ ಸೇವಕರನ್ನ ಸರ್ಕಾರಿ ನೌಕರರು ಎಂದು ಘೋಷಣೆ ಮಾಡಿದ ಮಾದರಿಯಲ್ಲಿ ಪೌರ ನೌಕರರನ್ನ ಕೂಡ ರಾಜ್ಯ ಸರ್ಕಾರಿ ನೌಕರರು ಎಂದು ಘೋಷಣೆ ಮಾಡಬೇಕು. ರಾಜ್ಯ ಸರ್ಕಾರಿ ನೌಕರರಿಗೆ ಸಿಗುವ ಎಲ್ಲ ಸೌಲಭ್ಯ ನೀಡಬೇಕು. ಗುತ್ತಿಗೆ ಆಧಾರದ ಮೇಲೆ ಕರ್ತವ್ಯ ನಿರ್ವಹಿಸುತ್ತಿರುವವರನ್ನ ನೇಮಕಾತಿ ಮಾಡಬೇಕು. ರಾಜ್ಯ ಸರ್ಕಾರಿ ನೌಕರರಿಗೆ ಆರೋಗ್ಯ ಸಂಜೀವಿನಿ ನಗದು ರಹಿತ ಆರೋಗ್ಯ ಸೌಲಭ್ಯ ನಮಗೂ ನೀಡಬೇಕು. ದಿನನಿತ್ಯ ನಮ್ಮ ಕೆಲಸ ಅತಿಯಾದ ಆರೋಗ್ಯದ ಮೇಲೆ ಪರಿಣಾಮಗಳು ಬೀರುತ್ತವೆ. ಆದ ಕಾರಣ ಆರೋಗ್ಯ ಸಂಜೀವಿನಿ ಸೇವೆ ನಮಗೂ ಮತ್ತು ನಮ್ಮ ಕುಟುಂಬಕ್ಕೆ ನೀಡಬೇಕು. 2022-23ರಲ್ಲಿ ನೇಮಕಗೊಂಡ ಪೌರ ಕಾರ್ಮಿಕರಿಗೆ ಎಸ್ಎಫ್ಸಿ ವೇತನ ಅಡಿಯಲ್ಲಿ ವೇತನ ಸಂದಾಯ ಮಾಡಬೇಕು. ಸ್ಥಳೀಯ ನಿಧಿಯಲ್ಲಿ ಸಂದಾಯ ಮಾಡಬೇಕು ಎನ್ನುವ ಆದೇಶ ರದ್ದುಪಡಿಸಬೇಕು. ಸದ್ದಾಂ ಹುಸೇನ್ ಎಂ ದೊಡ್ಡಮನಿ ನೀರು ಸರಬರಾಜು ಸಹಾಯಕರು ಮಾತನಾಡಿ, ನೇರ ಪಾವತಿ ಅಡಿಯಲ್ಲಿ ಪರಿಗಣಿಸಿ ಸಮಾನ ಕೆಲಸಕ್ಕೆ ಸಮಾನ ವೇತನ ನೀಡಬೇಕು. ನಮ್ಮ ಹಲವಾರು ಬೇಡಿಕೆಗಳನ್ನು ಈಡೇರಿಸದಿದ್ದಲ್ಲಿ ನಮ್ಮ ಕಾರ್ಯ ಹಾಗೂ ಕಾರ್ಯಾಲಯ ಸ್ಥಗಿತಗೊಳಿಸಿ ಅನಿರ್ದಿಷ್ಟವಾಗಿ ಮುಷ್ಕರ ಕೈಗೊಳ್ಳುತ್ತೇವೆ ಎಂದರು. ಪೌರ ಕಾರ್ಮಿಕರ ಸಂಘದ ಬಾಗಲಕೋಟೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಿವಮೂರ್ತಿ ಜಮ್ಮನಕಟ್ಟಿರವರು ಮಾತನಾಡಿ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ತಿಳಿಸಿದ್ದಾರೆ. ಹಾಗಾದರೆ ಈ ಪೌರ ಕಾರ್ಮಿಕರ ಹಲವಾರು ಬೇಡಿಕೆಗಳಿಗೆ ಸರ್ಕಾರ ಪರಿಹಾರ ನೀಡಬೇಕು ಎಂದು ನಮ್ಮ ಸುದ್ದಿವಾಹಿನಿ ಕೂಡ ಒತ್ತಾಯ ಮಾಡುತ್ತದೆ. ಹಾಗಾದರೆ ಈ ಹೋರಾಟಕ್ಕೆ ಪರಿಹಾರ ಸಿಗುತ್ತಾ ಇಲ್ವಾ ಎಂದು ಕಾದು ನೋಡಬೇಕಾಗಿದೆ. ಈ ಸಂದರ್ಭದಲ್ಲಿ Badami ಪೌರ ನೌಕರರ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಮುಖಂಡರು, ಮಹಿಳೆಯರು ಭಾಗವಹಿಸಿ ಪ್ರತಿಭಟನೆ ನಡೆಸಲಾಯಿತು. ವರದಿ YH Walikar, Kanaka TV, Bagalkot.
ಸ್ವಲ್ಪ ಈ ಕಡೆ ನೋಡ್ರಿ.
ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ.
ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘಕ್ಕೆ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಸರ್, ತಮ್ಮ ಹೆಸರು?
ಶಿವಮೂರ್ತಿ ಜಮ್ಮನಕಟ್ಟಿ ಅಂತ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಬಾಗಲಕೋಟೆ ಜಿಲ್ಲಾ.
ಏನು ಸರ್, ಏನು ಬೇಡಿಕೆ?
ಸರ್, ನಮ್ಮ ನೌಕರರನ್ನು ಸರ್ಕಾರಿ ನೌಕರರಂತ ಘೋಷಣೆ ಮಾಡಬೇಕು. ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಗ್ರಾಮ ಸೇವಕರನ್ನು ಸರ್ಕಾರಿ ನೌಕರರ ಘೋಷಣೆ ಮಾಡಿದ ಮಾದರಿ ಅಡಿಯೊಳಗೆ ನಮ್ಮ ಪೌರ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರದಾರಂತ ಘೋಷಣೆ ಮಾಡಬೇಕು. ಹಾಗೂ ರಾಜ್ಯ ಸರ್ಕಾರಿ ನೌಕರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು, KGID, GPF ಇವೆಲ್ಲ ಮುಂತಾದ ಸೌಲಭ್ಯಗಳನ್ನೆಲ್ಲನೂ ನಮ್ಮ ನೌಕರದಾರಿಗೆ ಸಿಗಬೇಕು. ಆ ನಂತರ ನಮ್ಮಲ್ಲಿ ಹೊರಗುತ್ತಿಗೆ ಮೇಲೆ, ಈಗಾಗಲೇ ಗುತ್ತಿಗೆ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಸಿಬ್ಬಂದಿಗಳು, ನೀರು ಸರಬರಾಜು ಲೋಡರ್ಸ್, ಕಿನ್ನರ್ಸ್, IT staff, ಆಮೇಲೆ ಕಂಪ್ಯೂಟರ್ ಆಪರೇಟರ್, ಈ ರೀತಿ ಇನ್ನು ಹತ್ತು ಹಲವಾರು ಹುದ್ದೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕ್ಷೇಮಾಭಿವೃದ್ಧಿ ನೌಕರರು, ಸಮಾನ ಕೆಲಸಕ್ಕೆ ಸಮಾನ ವೇತನ ಮಾಡುವಂಥ ನೌಕರರು, ಇವರೆಲ್ಲರನ್ನೂ ನೇಮಕಾತಿ ಮಾಡಬೇಕು. ಮತ್ತು ನಾವು ನೀರು ಸರಬರಾಜು ಶಾಖೆ ಸಿಬ್ಬಂದಿಗಳಿಗೆ ನೇರ ಪಾವತಿಯೊಳಗೆ ಅಳವಡಿಸಬೇಕು. ಹಂತ ಹಂತವಾಗಿ ಅವರನ್ನು ಕಾಯಮಾತಿ ಮಾಡುವ ಬಗ್ಗೆ ನಮ್ಮ ಪ್ರಮುಖ ಬೇಡಿಕೆಗಳಾಗಿರುತ್ತವೆ. ಮೇಲಾಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರದಾರರಿಗೆ ಆರೋಗ್ಯ ಸಂಜೀವಿನಿ ಅಂತ ಒಂದು ನಗದು ರಹಿತ ಸೌಲಭ್ಯವನ್ನು ನೀಡಲಾಗಿದೆ ವೈದ್ಯಕೀಯವಾಗಿ. ಆ ಸೌಲಭ್ಯವನ್ನು ನಾವು ನಮಗೆ ಕೊಡಬೇಕಂತ ನಾವು ಈ ತಮ್ಮ ಮಾಧ್ಯಮದ ಮೂಲಕ ತಮ್ಮ ಮಾನ್ಯ ಘನ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡುತ್ತೇನೆ. ಏಕೆಂದರೆ ನಾವು ಹೊಲಸು ಕೆಲಸ ಮಾಡೋರು, ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಗಟಾರ ಬಳಿಯೋದು, UGD ದುರಸ್ತಿ ಮಾಡುವವರು ಮತ್ತು ಬಂದಾದ್ರೆ ಅವುಗಳನ್ನೆಲ್ಲ ನಾವು ಕ್ಲೀನ್ ಮಾಡಬೇಕಾಗ್ತದೆ, ಸ್ವಚ್ಛತೆ ಮಾಡುವಂತ ಇರ್ತದೆ. ನಮಗೆ ಹೆಚ್ಚಾನೆಚ್ಚು ಆರೋಗ್ಯದಲ್ಲಿ ಹಾನಿ ಆಗುವಂತ ಒಂದು ಸಂಭವ ನಮಗೆ ಜಾಸ್ತಿ ಅದ. ಆ ಒಂದು ಪ್ರಯುಕ್ತ ನಮ್ಮ ನೌಕರದಾರಿಗೆ ಆರೋಗ್ಯ ಸಂಜೀವನಿ ನಗದು ರಹಿತ ನಮಗೂ ಮತ್ತು ನಮ್ಮ ಕುಟುಂಬಕ್ಕೂ ಅಳವಡಿಸಬೇಕಂತಂದು ಕೇಟ ನಾನು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡುತ್ತೇನೆ. ಅದೇ ರೀತಿಯಾಗಿ ನಮಗೆ 2022-23ನೇ ಸಾಲಿನಲ್ಲಿ ನೇಮಕಗೊಂಡಂತ ಪೌರ ಕಾರ್ಮಿಕರಿಗೆ SFC ವೇತನದಡಿ ವೇತನ ಸಂದಾಯ ಮಾಡಬೇಕು. ಆದರೆ ಸ್ಥಳೀಯ ನಿಧಿಯಿಂದ ತಗೊಂಡು ಸಂದಾಯ ಮಾಡ್ರಿ ಅಂತ ಆದೇಶ ಮಾಡಿದ್ದನ್ನು ಅದನ್ನು ರದ್ದುಪಡಿಸಬೇಕು ಅಂತ ಅವರಲ್ಲಿ ನಾನು ಈ ಮೂಲಕ ಒತ್ತಾಯ ಮಾಡುತ್ತೇನೆ. ನಮ್ಮ ಹತ್ತು ಹಲವಾರು ಬೇಡಿಕೆಗಳು ಇವೆ. ಆ ಬೇಡಿಕೆಗಳಲ್ಲೆಲ್ಲನೂ ಮಾನ್ಯ ಗಣ ಸರ್ಕಾರವು ಇತ್ಯರ್ಥ ಮಾಡ್ಬೇಕಂತಂದು ಅವರಲ್ಲಿ ನಾವು ವಿನಂತಿ ಪೂರ್ವಕ ಕೇಳಿಕೊಳ್ಳುತ್ತೇವೆ. ಅಕಸ್ಮಾತ್ ಆಗಿ ನಮ್ಮ ಬೇಡಿಕೆಗಳು ಈಡೇರದೇ ಇದ್ದ ಪಕ್ಷದೊಳಗ ನಾವು 27/5/2025ರಿಂದ ಕಾರ್ಯಾಲಯವನ್ನು ಸ್ಥಗಿತಗೊಳಿಸಿ, ನಾವು ಮಾಡುವಂತ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ನಾವು ಅನಿರ್ದಿಷ್ಟ ಕಾಲ ಮುಷ್ಕರ ಮಾಡ್ತೀವಿ ಅನ್ನುವಂತ ಒಂದು ಸಂದೇಶವನ್ನು ಈ ಮಾಧ್ಯಮದ ಮೂಲಕ ನಾವು ಗಣ ಸರ್ಕಾರಕ್ಕೆ ತಿಳಿಯಪಡಿಸುತ್ತೇವೆ. ನಾವು ಈಗಾಗಲೇ 12/4/2025ರಿಂದ 26/5/2025ರವರೆಗೆ ಶಾಂತಿಯುತವಾಗಿ ಯಾವುದೇ ಸಾರ್ವಜನಿಕರಿಗೆ ತೊಂದರೆಯಾಗದ ರೀತಿಯಲ್ಲಿ ಕಪ್ಪು ಬಟ್ಟೆಯನ್ನು ಧರಿಸಿ ನಾವು ಈಗಾಗಲೇ ಕಾರ್ಯನಿರತವಾಗಿದ್ದೀವಿ. ಮುಂದೆ ನಮ್ಮ ಬೇಡಿಕೆ ಈಡೇರದೇ ಇದ್ದ ಪಕ್ಷದೊಳಗೆ ನಾವು 27ರಿಂದ ಅನಿರ್ದಿಷ್ಟ ಕಾಲದವರೆಗೆ ಮುಷ್ಕರವನ್ನು ಮಾಡುತ್ತೇವೆ ಅಂತ ಈ ಮೂಲಕ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ತಿಳಿಯಪಡಿಸುತ್ತೇವೆ.
ನಾನು ಸದ್ದಾಮ್ ಹುಸೇನ್ ಎಂ ದೊಡಮನಿ ಅಂತ ಪುರಸಭೆ Badami ಕಾರ್ಯಾಲಯದಲ್ಲಿ ನೀರು ಸರಬರಾಜು ಸಹಾಯಕರಂತ ಸುಮಾರು 15ರಿಂದ 20, 25 ವರ್ಷಗಳಿಂದ ಕೆಲಸ ನಿರ್ವಹಿಸುತ್ತಾ ಬಂದಿರುತ್ತೇವೆ. ನಮಗೆ ನೇರ ಪಾವತಿ ಅಡಿಯಲ್ಲಿ ಪರಿಗಣಿಸಿ ನಮಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಹಾಗೂ ನಮ್ಮನ್ನು ನೇರ ಪಾವತಿ ಮಾಡಬೇಕಂತೇಳಿ ನಮ್ಮೆಲ್ಲ ನೀರು ಸರಬರಾಜು ಸಿಬ್ಬಂದಿ ವತಿಯಿಂದ ಒಂದು ಕಳಕಳಿಯ ವಿನಂತಿ.
ಹೇಳ್ರಿ, ತಮ್ಮ ಹೆಸರು ಸರ್?
HK Madhara sir.
ಏನ್ ಸರ್, ಏನ್ ಬೇಡಿಕೆ ತಮ್ಮದು?
ಪುರಸಭೆಯಲ್ಲಿ ಪೌರ ಕಾರ್ಮಿಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೀನಿ ಸರ್. ನಮ್ದು ಈಗ 2023 ಅಪಾಯಿಂಟ್ಮೆಂಟ್ ಮಾಡ್ತಾ, ಅದ್ರ ವೇತನ ಕೊಡ್ತಾ ಇಲ್ಲ. ಆ ವೇತನ ಕೊಡ್ತಾ ಇಲ್ಲ, ಕೊಡ್ಲಿಕ್ಕಂದ್ರೆ ಮುಂದಿನ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ. ಅದ್ರ ಸಲುವಾಗಿ ಇನ್ನ ಮುಂದೆ 122 ಬೇಡಿಕೆ ಇರೋದು.
ಹಾ ಹಾ
ಡೂಡರ್ಸ್ ಆತು, ಕಿನ್ನರ್ ಆತು, ವಾಟರ್ ಸಪ್ಲೈ ಆತು, ಅವೆಲ್ಲ ಕಾಯಂಗೊಳಿಸ್ಬೇಕು, ಇಲ್ಲ ನೀರು ಪೂರ್ತಿ ಮಾಡ್ಬೇಕು ಅನ್ನೋದು ನಮ್ಮ ಬೇಡಿಕೆ ಐತಿ.